ಎರಡು ಸಿಂಹಗಳ ಜೊತೆ ಎರಡು ಸಾಕು ನಾಯಿಗಳು ಜಗಳಕ್ಕೆ ನಿಂತ ಘಟನೆ ಗುಜರಾತ್ನಲ್ಲಿ ನಡೆದಿದ್ದು, ಸದ್ಯ ಘಟನೆಯ ಸಿಸಿಟಿವಿ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಏಷ್ಯಾ ಸಿಂಹಗಳಿಗೆ ಹೆಸರುವಾಸಿಯಾದ ಪ್ರಸಿದ್ಧ ಗಿರ್ ರಾಷ್ಟ್ರೀಯ ಉದ್ಯಾನವನದಿಂದ ಸುಮಾರು 70 ಕಿಲೋಮೀಟರ್ ದೂರದಲ್ಲಿರುವ ಗುಜರಾತ್ನ ಅಮ್ರೇಲಿಯ ಸಾವರ್ಕುಂಡ್ಲಾದಲ್ಲಿ ಗೋಶಾಲೆಯಲ್ಲಿ ಈ ಘಟನೆ ನಡೆದಿದ್ದು, ಗೇಟ್ನಲ್ಲಿ ಅಳವಡಿಸಲಾಗಿದ್ದ ಸಿಸಿಟಿವಿಯಲ್ಲಿ ವಿಡಿಯೋ ಸೆರೆಯಾಗಿದೆ. ಗೋಶಾಲೆಯ ಗೇಟ್ ಬಳಿ ಎರಡು ಸಿಂಹಗಳು ಆಗಮಿಸಿದ್ದವು. ಇದೇ ವೇಳೆ ಗೇಟ್ ಒಳಗಡೆಯಿಂದ ಎರಡು ನಾಯಿಗಳು ಗೇಟ್ನ ಸಮೀಪಕ್ಕೆ ಬಂದಿದೆ. ಈ ವೇಳೆ ನಾಯಿಗಳು ಸಿಂಹದ ಎದುರು ಬೊಗಳಲು ಪ್ರಾರಂಭಿಸಿದೆ. ಈ ವೇಳೆ ಸಿಂಹ ಗೇಟ್ಗೆ ತನ್ನ ಕಾಲುಗಳಿಂದ ಬಡಿದಿದೆ. ಈ ಗಲಾಟೆಯ ಮಧ್ಯ ಕಬ್ಬಿಣದ ಗೇಟ್ ಇದ್ದುದರಿಂದ ಯಾವುದೇ ಹಾನಿಯಾಗಿಲ್ಲ. ಕೆಲವು ಸೆಕೆಂಡ್ಗಳ ಜಗಳದ ಬಳಿಕ ಸಿಂಹಗಳು ತಮ್ಮ ಪಾಡಿಗೆ ಹೊರಟು ಹೋಗಿವೆ. ಬಳಿಕ ನಾಯಿಯ ಬೊಗಳುವಿಕೆ ಕೇಳಿ ಸ್ಥಳಕ್ಕೆ ಬಂದ ಗೋಶಾಲೆಯ ಸಿಬ್ಬಂದಿ ಟಾರ್ಚ್ ಬಳಸಿ ಪೊದೆಗಳನ್ನು ನೋಡಿದ್ದಾರೆ. ಸದ್ಯ ಸಿಸಿಟಿವಿಯಲ್ಲಿ ಈ ವಿಡಿಯೋ ಸೆರೆಯಾಗಿದ್ದು.